Hi friends, welcome back to my YouTube channel. ನಾನು 2 ದಿನದಿಂದ ವೀಡಿಯೋ ಹಾಕಿರಲಿಲ್ಲ. ನಮ್ಮ ಪಾಪು ಸ್ವಲ್ಪ ಬಿಡ್ತಾ ಇರಲಿಲ್ಲ, ಹಾಗಾಗಿ 2 ದಿನದಿಂದ ವೀಡಿಯೋ ಹಾಕಿರಲಿಲ್ಲ. ಇದು ಬುಧವಾರದ ಬ್ಲಾಗ್ ಆಗಿರುತ್ತೆ ಫ್ರೆಂಡ್ಸ್. ಬುಧವಾರ ನಮ್ಮ ಪಾಪು ಜೊತೆ ಸ್ವಲ್ಪ ಆಟ ಆಡ್ಕೊಂಡು ಕೂರ್ತಿದ್ದೀನಿ. ಇದು ನೈಟು 9:30 ಆಗಿದೆ, ಇನ್ನೂ ಅಡುಗೆ ಮಾಡಿಲ್ಲ. ಇವಾಗ ಅಡುಗೆ ಮಾಡೋಕ್ಕೆ ಅಂತ ಹೊರಡ್ತಾ ಇದ್ದೀನಿ. ಇವತ್ತು ನೈಟ್ಗೆ ಪಲಾವು ಮತ್ತು ಎಗ್ ಬುರ್ಜಿ ಮಾಡ್ಕೊತಾ ಇದ್ದೀನಿ. ಎಗ್ ಬುರ್ಜಿಗೆ ಮೊಟ್ಟೆ ಮತ್ತು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ. ಸ್ವಲ್ಪ ಟೊಮೊಟೊ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಎಗ್ ಬುರ್ಜಿಗೆ ಟೊಮೊಟೊ ಬೇರೆಯವ್ರು ಹಾಕ್ತಾರೆಲ್ಲ ಗೊತ್ತಿಲ್ಲ, ನಾನು ಸ್ವಲ್ಪ ಹಾಕ್ಕೊಳ್ತೀನಿ, ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು. ಇವಾಗ ಎಗ್ ಬುರ್ಜಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಸ್ವಲ್ಪ ಬಾಣಲೆ ಇಟ್ಟಿದ್ದೀನಿ, ಎಣ್ಣೆ ಬಿಸಿ ಆಯಿತು. ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿನ ಫ್ರೈ ಮಾಡ್ಕೊತಿದ್ದೀನಿ ಫ್ರೆಂಡ್ಸ್. ನೀಟಾಗಿ ಫ್ರೈ ಮಾಡ್ಕೋಬೇಕು. ಏನಪ್ಪ ಇವ್ರು ಯಾವಾಗಲೂ ನೈಟ್ ಹೊತ್ತು ಟಿಫನ್ ಮಾಡ್ಕೊತಾರೆ ಅಂತ ಅಂದ್ಕೋಬೇಡಿ. ನಮ್ಮ ಮನೇಲಿ ಅನ್ನ ಸಾಂಬಾರು ಸ್ವಲ್ಪ ಕಮ್ಮಿ ತಿಂತಾರೆ, ಹಾಗಾಗಿ ನಾನು ಪಲಾವು ಈ ಥರ ರೈಸ್ ಐಟಮ್ಸ್ ಏನಾದರೂ ಮಾಡಿಬಿಡ್ತೀನಿ. ಪಲಾವು ಮತ್ತು ಎಗ್ ಬುರ್ಜಿ ರೆಡಿ ಮಾಡ್ಕೊಂಡೆ ಫ್ರೆಂಡ್ಸ್. ಫುಲ್ ರೆಸಿಪಿ ಏನು ತೋರ್ಸೋಕೆ ಹೋಗಲಿಲ್ಲ. ಪಲಾವು ಮತ್ತು ಎಗ್ ಬುರ್ಜಿ, ಮೊಸರು ಬಜ್ಜಿ ಮಾಡ್ಕೊಂಡಿದ್ದೆ. ಮತ್ತು ನಮ್ಮ ಮನೆಯವ್ರ ಫ್ರೆಂಡ್ಸ್ ಹತ್ರ ಬರ್ತೀನಿ ಅಂತ ಹೇಳಿದರು ಊಟಕ್ಕೆ. ಹಾಗಾಗಿ ನಾನು ಅನ್ನ ಸಾಂಬಾರೆಲ್ಲ ಮಾಡೋಕ್ಕೆ ಮಕ್ಕಳು ಕೈ ಬಿಡಲ್ಲ ಅಂದ್ಕೊಂಬಿಟ್ಟು ಪಲಾವು ಮತ್ತು ಎಗ್ ಬುರ್ಜಿ ರೆಡಿ ಮಾಡಿಕೊಂಡು ಅದಾದಮೇಲೆ ಪಾತ್ರೆ ಒಂದಿಷ್ಟು ಪಾತ್ರೆ ಬಿದ್ದಿತ್ತು. ಮಧ್ಯಾಹ್ನ ಪಾತ್ರೆ ವಾಶ್ ಮಾಡ್ಕೊಂಡಿರಲಿಲ್ಲ ಫ್ರೆಂಡ್ಸ್. ಸಾಯಂಕಾಲ ಅಷ್ಟೊತ್ತಿಗೆ ಒಂದು ಸಿಂಕ್ ಫುಲ್ಲು ಪಾತ್ರೆ ಬಿದ್ದಿತ್ತು. ಬೆಳಗ್ಗೆ ಟಿಫನ್ ಕೊಟ್ಟಿದ್ದು ಅದು ಇದು ಎಲ್ಲ ಸೇರಿಸ್ಬಿಟ್ಟು ಅದೆಲ್ಲ ತೊಳೆದಿಟ್ಟು ನೆಕ್ಸ್ಟ್ ಬುಧವಾರ ಗುರುವಾರ ಮಧ್ಯಾಹ್ನ ಬ್ಲಾಗ್ ಸ್ಟಾರ್ಟ್ ಮಾಡಿಕೊಂಡೆ. ಮತ್ತೆ ಏನು ಮಾಡೋಕ್ಕೆ ಹೋಗಲಿಲ್ಲ. ಇವಾಗ ಅನ್ನ ಸಾಂಬಾರು ಮಾಡ್ಕೊತಾ ಇದ್ದೀನಿ ಗುರುವಾರ ಮಧ್ಯಾಹ್ನ. ನನ್ನ ಮಗ ಬಂದಿದ್ದಾನೆ ಫ್ರೆಂಡ್ಸ್. ಸ್ಕೂಲಿಂದ ಬಂದಮೇಲೆ ಸ್ವಲ್ಪ ಅವನಿಗೆ ಹುಷಾರಿಲ್ದಂಗೆ ಆಗಿದೆ. ಆದರೂ ಐಸ್ ಕ್ರೀಮ್ ತರಿಸ್ಕೊಂಡು ಸ್ವಲ್ಪ ಅವಾಗೇನು ಜ್ವರ ಏನೂ ಇಲ್ಲ ಅಂತ ಐಸ್ ಕ್ರೀಮ್ ತರಿಸಿದ್ದೆ ಫ್ರೆಂಡ್ಸ್ ತಿನ್ನೋಣ ಅಂತ. ಆ ಐಸ್ ಕ್ರೀಮ್ ತಿಂದಮೇಲೆ ಸ್ವಲ್ಪ ಜಾಸ್ತಿ ಆಗಿಬಿಡ್ತು ಕೋಲ್ಡು ಮತ್ತು ಕಿವಿ ನೋವು. ಅಷ್ಟೊತ್ತಿಗೆ ಪಾತ್ರೆ ಸ್ವಲ್ಪ ವಾಶ್ ಮಾಡ್ಕೊಳೋದಿತ್ತು, ವಾಶ್ ಮಾಡ್ಕೊತಾ ಇದ್ದೀನಿ. ಅದು ಪಾತ್ರೆ ಎಲ್ಲ ಎತ್ತಿಟ್ಟಿದ್ನಲ್ಲ, ಹಂಗಾಗಿ ಅವರಿಬ್ಬರು ಆಟ ಆಡ್ಕೊತಾನೆ ಇದ್ರು. ನಾನು ಪಾತ್ರೆ ಎಲ್ಲ ವಾಶ್ ಮಾಡ್ಕೊಳ್ಳೋಣ ಅಂತ ವಾಶ್ ಮಾಡಿಕೊಂಡೆ. ವಾಶ್ ಎಲ್ಲ ಆಯಿತು. ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕಲ್ಲ ಅಂತ ಬೆಳಗ್ಗೆ ಗುರುವಾರ ಸಂಜೆ ವಾರ ಮಾಡ್ಕೊಳ್ಳೋಣ ಅಂತ ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅವ್ನು ಬರೋಷ್ಟೊತ್ತಿಗೆ ಅನ್ನ ಮತ್ತು ಸಾಂಬಾರು, ಮಿಕ್ಸ್ ತರಕಾರಿ ಸಾಂಬಾರು ಮಾಡಿದೆ. ಸಾಂಬಾರು ಮತ್ತು ಸಖತ್ತು ಟೇಸ್ಟ್ ಆಗಿತ್ತು ಫ್ರೆಂಡ್ಸ್. ಈ ಥರ ಸಾಂಬಾರು ಮಾಡ್ಕೊಳ್ಳಿ, ಇದೇನು ರುಬ್ಬಿ ಮಾಡೋಂಥ ಸಾಂಬಾರಲ್ಲ, ಆರಾಮಾಗಿ ಈಸಿಯಾಗಿ ಆಗೋಗುತ್ತೆ. ಒಂದು 15 ನಿಮಿಷ ಸಾಕು ಫ್ರೆಂಡ್ಸ್ ಈ ಥರ ಸಾಂಬಾರು ಮಾಡೋಕ್ಕೆ. ಏನು ಕರೆಂಟೇ ಬೇಕು ಮಿಕ್ಸಿನೇ ಬೇಕು ಅನ್ನೋಂಗೆ ಏನಿಲ್ಲ. ಇಲ್ಲಿ ಪಾಪುಗೆ ಊಟ ಮಾಡ್ಸೋಣ ಅಂತ ಅವನನ್ನು ಎತ್ಕೊಂಡು ಸ್ವಲ್ಪ ಅನ್ನ ತೊಗೊಂಡು ಅದೆಲ್ಲ ಗ್ಯಾಸ್ ಮೇಲೆಲ್ಲ ಚೆಲ್ಲಿತ್ತು. ಹಂಗಾಗಿ ಸಿಂಕೆಲ್ಲ ತೊಳಿಬೇಕಾಗಿತ್ತು. ಸದ್ಯಕ್ಕೆ ಪಾತ್ರೆ ತೊಳ್ಕೊಂಡಿದ್ದೀನಿ. ಅವ್ನಿಗೆ ಊಟ ಮಾಡಿಸಿ ಸಿಂಕೆಲ್ಲ ಕ್ಲೀನ್ ಮಾಡ್ಕೊತೀನಿ ಒಂದು ರೌಂಡು. ನನಗೆ ಸಿಂಕೆಲ್ಲ ಕ್ಲೀನ್ ಇಲ್ಲ ಅಂದರೆ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಅಂತ ಅನಿಸಲ್ಲ ಫ್ರೆಂಡ್ಸ್. ಹಂಗಾಗಿ ಶೆಲ್ಫು ಮತ್ತು ಸಿಂಕು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಪಾಪು ಕೈ ಬಿಟ್ಟಾಗೆ ಕೆಲಸ ಮಾಡ್ಕೊಂಬಿಡ್ಬೇಕು ಅಂತ. ಗ್ಯಾಸ್ ಮೇಲೆ ಮತ್ತು ಗ್ಯಾಸ್ ಕೆಳಗೆ ಎಲ್ಲ ಎತ್ಕೊಂಡು ಗ್ಯಾಸೆಲ್ಲ ಎತ್ಕೊಂಡು ಒರೆಸ್ಕೊತಾ ಇದ್ದೀನಿ. ಮತ್ತು ಅಲ್ಲಿ ಇದಿತ್ತು ತರಕಾರಿ ಕಟ್ ಮಾಡೋ ಬೋರ್ಡು, ಅದನ್ನೆಲ್ಲ ತೊಳೆಯೋಕೆ ಹಾಕ್ಬಿಟ್ಟು ಮತ್ತು ಗ್ಯಾಸ್ ಕೆಳಗೆಲ್ಲ ಒರೆಸ್ಕೊತೀನಿ. ನೋಡಿ ಫ್ರೆಂಡ್ಸ್, ಅಷ್ಟೊಂದೇನು ಜಾಸ್ತಿ ಗಲೀಜಿಲ್ಲ. ಇವಾಗೇನು ರೈಸ್ ಮಾಡಿದ್ನಲ್ಲ ಅದು ಉಕ್ಕಿತ್ತಲ್ಲ, ಅದು ಅಷ್ಟು ಮಾತ್ರ ಇದೆ. ನಾನು ಅವಾಗವಾಗ ಗ್ಯಾಸ್ ಹತ್ರ ಎಲ್ಲ ಕ್ಲೀನ್ ಮಾಡ್ಕೊತೀನಿ. ಮಿಕ್ಸಿ ಜಾರ್ ಇಡೋ ಜಾಗದಲ್ಲಿ ಅಲ್ಲೆಲ್ಲ ಕ್ಲೀನ್ ಮಾಡ್ಕೊತಾನೆ ಇರ್ತೀನಿ. ಇಲ್ಲಾಂದರೆ ಸುಮ್ಮನೆ ಮಕ್ಕಳಿದ್ದಾರೆ, ಜಿರಳೆ ಗಿರ್ಲೆ ಆಗಿಬಿಡುತ್ತೆ ಅಂತ ಭಯ ಆಗುತ್ತೆ ನನಗೆ. ಜಿರಳೆ ಜಿರಳೆ ಮತ್ತು ನೈಟಲ್ಲಿ ಏನಾದ್ರು ಮಕ್ಕಳು ಕಿವಿಗೆ ಸೇರ್ಕೊಂಡ್ಬಿಡುತ್ತೆ ಅಂತ. ಚಿಕ್ಕ ಮನೆ ಇರೋದ್ರಿಂದ ನೀಟಾಗಿ ಇಟ್ಕೋಬೇಕು ಫ್ರೆಂಡ್ಸ್, ಇಲ್ಲಾಂದರೆ ಜಿರಳೆ ಜಿರಳೆ ಏನಾದರೂ ಆಯಿತು ಅಂದರೆ ಭಾಳ ಕಷ್ಟ ಆಗಿಬಿಡುತ್ತೆ. ಹಂಗಾಗಿ ಶೆಲ್ಫು ಮತ್ತು ಸಿಂಕು ಎಲ್ಲ ವಾಶ್ ಮಾಡ್ಕೊತಾ ಇದ್ದೀನಿ. ನನ್ನ ಮಗನಿಗೆ ಆವತ್ತು ಏನು ಬುಧವಾರ ಏನು ಅಷ್ಟು ಜ್ವರ ಏನು ಕಾಣಿಸ್ಕೊಂಡಿಲ್ಲ, ಬರೀ ಕಿವಿ ನೋವಿತ್ತು ಅಂತ ಹೇಳ್ತಾ ಇದ್ದ. ಮತ್ತು ಅವನೇನು ತಲೆ ಕೆಡಿಸ್ಕೊ ಅಷ್ಟೊಂದೇನು ಜಾಸ್ತಿ ಇಲ್ಲ ಕಣಮ್ಮ ಅಂತಂದ್ಬಿಟ್ಟು ಐಸ್ ಕ್ರೀಮ್ ಬೇಕು ಬೇಕು ಅಂತ ಹಠ ಮಾಡ್ತಾಯಿದ್ದ. ನಾನಾಗಿ ನಾನು ಐಸ್ ಕ್ರೀಮ್ ಕೊಡಿಸ್ದಂಗೆ ಆಯಿತು ಅವನಿಗೆ. ನಾವೇನು ಯಾವಾಗವಾಗ ಏನು ಐಸ್ ಕ್ರೀಮ್ ಕೊಡಿಸಲ್ಲ ಫ್ರೆಂಡ್ಸು, ಯಾವಾಗಲೂ ಒಂದು ಸತಿ ಕೊಡಿಸ್ತೀವಿ. ಬಟ್ ಅವನಿಗೆ ಕೋಲ್ಡು ಜಾಸ್ತಿ ಇದ್ದಿದ್ದ ಕಾರಣದಿಂದ ಐಸ್ ಕ್ರೀಮ್ ತಿಂದಮೇಲೆ ಇನ್ನೂ ಜಾಸ್ತಿ ಆಗೋಗ್ಬಿಡ್ತು. ನಾನು ಹೀಟ್ ಕೋಲ್ಡ್ ಇರಬೇಕು ಅಂತ ಅಂದ್ಕೊಂಬಿಟ್ಟು ಒಂದು 15 ದಿವಸ 20 ದಿವಸ ಆದರೂ ಹೋಗಿರ್ಲಿಲ್ವಲ್ಲ, ಹೀಟ್ ಕೋಲ್ಡ್ ಅಂದ್ಕೊಂಡು ಐಸ್ ಕ್ರೀಮ್ ತರಿಸಿದ್ದೆ. ಅದು ಏನು 25 ರುಪೀಸ್ ಬರುತ್ತಲ್ಲ ಫ್ರೆಂಡ್ಸ್, ಅದಷ್ಟೇ. ಅದನ್ನು ತಿಂದಮೇಲೆ ಇನ್ನೂ ಸ್ವಲ್ಪ ಜಾಸ್ತಿನೇ ಆಗೋಗ್ಬಿಡ್ತು. ಆಮೇಲೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋ ಸತ ಹಂಗಾಯಿತು. ಆಮೇಲೆ ನೀಟಾಗಿ ಇದೆಲ್ಲ ಒರೆಸ್ಕೊತೀನಿ. ಆದರೂ ಸ್ಕೂಲಿಗೇನು ರಜೆ ಹಾಕಿಸ್ಲಿಲ್ಲ ಫ್ರೆಂಡ್ಸ್, ಮತ್ತು ಎಕ್ಸಾಮ್ ಟೈಮ್ ಬೇರೆ ಅಂತಂದ್ಬಿಟ್ಟು. ಅಡುಗೆ ಮನೆಲ್ಲ ಕ್ಲೀನ್ ಮಾಡಿದ್ಮೇಲೆ ಸ್ವಲ್ಪ ವಾಷಿಂಗ್ ಮಿಷಿನಿಗೆ ಬಟ್ಟೆ ಹಾಕ್ತಾಯಿದ್ದೀನಿ. ವಾಷಿಂಗ್ ಮಿಷಿನಿಗೆ ಬಟ್ಟೆ ಹಾಕಿದ್ದೆ, ಅದಾದಮೇಲೆ ನೀರೆಲ್ಲ ಆಚೆ ಬಿಡ್ತಾಯಿದ್ದೀನಿ ಫ್ರೆಂಡ್ಸ್. ಅಲ್ಲಿ ವಾಶ್ರೂಮ್ ಮತ್ತು ಬಚ್ಚಲ ಮನೆ ಇದೆಯಲ್ಲ, ಅಲ್ಲೇ ಇಟ್ಕೊಳ್ಬೇಕು. ಜಾಗ ನಮಗೆ ಹೊರಗಡೆ ಎಲ್ಲೂ ಇಲ್ಲ ವಾಶ್ ಮಿಷಿನ್ ಇಡೋಕ್ಕೆ, ಹಂಗಾಗಿ ಅಲ್ಲೇ ಇಟ್ಕೊಂಡಿದ್ದೀನಿ. ನೀರೆಲ್ಲ ಔಟ್ಸೈಡ್ ಹಾಕ್ಬಿಟ್ಟು ಮತ್ತೆ ಇನ್ನೊಂದು ಸತಿ ನೀರು ಹಾಕಿ ವಾಶ್ ಮಾಡ್ಕೋಬೇಕು. ಅದಾದಮೇಲೆ ಫಸ್ಟು ಒಂದು ಸತಿ ಬಟ್ಟೆ ತೊಳೆದು ಹಾಕಿದ್ನಲ್ಲ ಫ್ರೆಂಡ್ಸ್, ಅದನ್ನು ಅಷ್ಟನ್ನು ತೊಗೊಂಬಂದು ಫೋಲ್ಡ್ ಮಾಡಿ ಇಡ್ತಾಯಿದ್ದೀನಿ. ಅದು ಆಮೇಲೆ ಸ್ವಲ್ಪ ಶಂಕರಪಾಳೆ ಇವ್ನು ನನ್ನ ಮಗ ಹೇಳಿದ್ದ ಸ್ನ್ಯಾಕ್ಸಿಗೆ ಏನಾದರೂ ಮಾಡಿಕೊಡಮ್ಮ ಅಂತ. ಹಂಗಾಗಿ ನಾನು ಇದು ಸ್ನ್ಯಾಕ್ಸಿಗೆ ಶಂಕರಪಾಳೆ ಬರುತ್ತಲ್ಲ ಫ್ರೆಂಡ್ಸ್, ಅದನ್ನು ಮಾಡ್ಕೊಂಡಿದ್ದೆ. ಮತ್ತು ಅದು ರೆಸಿಪಿ ಏನು ಶೂಟ್ ಮಾಡ್ಕೊಳ್ಳಿಲ್ಲ ಫ್ರೆಂಡ್ಸ್. ಆದರೆ ಅವನಿಗೆ ಇದನ್ನೇನು ತಿನ್ನೋಕ್ಕೆ ಆಗಲಿಲ್ಲ, ಅಷ್ಟು ಹುಷಾರಿಲ್ದಂಗೆ ಆಗಿತ್ತು. ಸ್ವಲ್ಪ ಜ್ವರ ಬಂತು, ಕಿವಿ ನೋವು ಸ್ಟಾರ್ಟ್ ಆಯಿತು, ಸ್ವಲ್ಪ ಕಿವಿ ಹತ್ರ ಎಲ್ಲ ಊದ್ಕೊಂಡಂಗಾಗಿತ್ತು ಶೀತಕ್ಕೆ ಅಂತ ಅಂದ್ಕೊಂಡು. ಅದಾದಮೇಲೆ ಅವನೇನು ತಿನ್ನಲಿಲ್ಲ, ಸುಮ್ಮನೆ ಬಾಕ್ಸಿಗೆ ಹಾಕಿ ಎತ್ತಿಟ್ಕೊಂಡೆ. ಇದೇನು ಹಾಳಾಗಲ್ಲ, ಒಂದು ವಾರ 15 ದಿವಸ, ಒಂದು ವಾರ ಅಂತೂ ಇಟ್ಕೊಂಡು ತಿನ್ಬೋದು ಫ್ರೆಂಡ್ಸ್, ಹಾಳೇನಾಗಲ್ಲ. ಎಷ್ಟು ಕ್ರಿಸ್ಪಿಯಾಗಿ ಸಾಫ್ಟಾಗಿ ಆಗಿದೆ. ಅದಾದಮೇಲೆ ಹಾಸ್ಪಿಟಲ್ ಕರ್ಕೊಂಡು ಹೋಗಿ ಬರುವಾಗ ಅವನು ಅವ್ರ ಅಪ್ಪನ ಹತ್ರ ಪೈನಾಪಲ್ಲು ಮತ್ತು ಇದು ಸ್ಟ್ರಾಬೆರಿ ಫ್ರೂಟ್ಸ್ ಬರುತ್ತಲ್ಲ ಫ್ರೆಂಡ್ಸ್, ಅದು ಒಂದು ಬಾಕ್ಸ್ ತೊಗೊಂಬಂದಿದ್ದಾನೆ. ನಮ್ಮ ಏರಿಯಾದಲ್ಲಿ ಇದು ಸಿಗೋದು ಸ್ವಲ್ಪ ರೇರು. ಅಲ್ಲಿ ಹಾಸ್ಪಿಟಲ್ಗೆ ಹೋಗಿದ್ನಲ್ಲ ಅಲ್ಲಿತ್ತು ಅನಿಸುತ್ತೆ, ಹಂಗಾಗಿ ತೊಗೊಂಡು ಬಂದಿದ್ದಾನೆ. ಶಾಪ್ಗೆ ಹೋಗಿದ್ನಲ್ಲ, ತೊಗೊಂಬಂದು ಇಟ್ಕೊಂಡಿದ್ದಾನೆ. ಅವನೇನು ದೊಡ್ಡವನೇನು ತಿನ್ನಲಿಲ್ಲ, ಚಿಕ್ಕವನು ಸ್ಟ್ರಾಬೆರಿ ಸ್ವಲ್ಪ ತಿಂದಿದ್ದಾನೆ. ಅದಾದಮೇಲೆ ನಾನು ಗುರುವಾರ ಸಾಯಂಕಾಲ ವಾರ ಪೂಜೆ ಎಲ್ಲ ಮುಗಿಸ್ಕೊಂಡು ಫ್ರೆಂಡ್ಸ್, ಆಮೇಲೆ ಪೂಜೆ ಎಲ್ಲ ಮುಗಿದ್ಮೇಲೆ ಸ್ವಲ್ಪ ಎಬ್ಬರಿಸ್ತಾ ಇದ್ದೀನಿ ಅವನಿಗೆ, ಏನಾದ್ರು ಟೀ ಕಾಫಿ ಏನಾದರೂ ಮಾಡಿಕೊಡ್ಬೇಕಂತ. ಏನೂ ತಿಂದಿಲ್ಲ, ಎದ್ದೇಳಿಲ್ಲ. ಜ್ವರ ಏನು ಕಮ್ಮಿ ಆಗಿತ್ತು, ಸಿರಪ್ ಕೊಟ್ಟಿದ್ದಾರೆ. ಡಾಕ್ಟ್ರು ಚೆನ್ನಾಗಿ ನೋಡ್ತಾರೆ ಅಲ್ಲಿ, ಗೋವಿನಶೆಟ್ಟಿ ಪಾಳ್ಯದಲ್ಲಿ ತೋರಿಸ್ತೀವಿ ನಾವು ಮಕ್ಕಳಿಗೆ, ಅಲ್ಲಿ ಚೆನ್ನಾಗಿ ನೋಡ್ತಾರೆ. ಇವನು ಹೋಗಿ ಹೇಗೆ ಎಬ್ಬರಿಸ್ತೀವಿ ನೋಡಿ ಫ್ರೆಂಡ್ಸ್.
ಅಣ್ಣಂಗೆ ಎಬ್ಬರ್ಸು.
ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ.
ಅಲ್ಲ, ಅಣ್ಣಂಗೆ ಎಬ್ಬರ್ಸಪ್ಪಾಜಿ, ಹುಷಾರಿಲ್ಲ, ಅಣ್ಣಂಗೆ ಎಬ್ಬರ್ಸಪ್ಪ.
ಅವ್ರ ಅಣ್ಣನ ಅವನು ಯಾವ ಥರ ಎಬ್ಬರಿಸ್ತಾನೆ ಅಂತ ನೋಡಿ ಫ್ರೆಂಡ್ಸ್.
ಕಡೆ ಆಟಾಡಕ್ಕೆ ಹೋಗೋಣ, ಅಣ್ಣಂಗೆ ಎಬ್ಬರ್ಸೋಗು.
ಎಷ್ಟು ಕೇರ್ ಮಾಡ್ತಾರೆ ಚಿಕ್ಕ ಮಕ್ಕಳು, ಈ ವಯಸ್ಸಲ್ಲಿ ಎಷ್ಟು ಬುದ್ಧಿ ಇರುತ್ತೆ.
ಹೋಗು, ಅಣ್ಣಂಗೆ ಎಬ್ಬರ್ಸು. ಜೀವ ಅನ್ನು, ಜೀವ, ಜೀವ ಎದ್ದನ್ನು. ಅಣ್ಣಂಗೆ ಎಬ್ಬರ್ಸಪ್ಪ. ಅಲ್ಲ, ಅಣ್ಣಂಗೆ ಎಬ್ಬರ್ಸಿನಿ. ಖುಷಿ, ಖುಷಿ, ಅಣ್ಣಂಗೆ ಎಬ್ಬರ್ಸಪ್ಪಾಜಿ.
ಎಬ್ಬರ್ಸ್ ಪಾಪುಗೆ. ಪಾರ್ಕಿಗೆ ಹೋಗೋಣ, ಎದ್ದಾನು.